ಹೆದ್ದಾರಿ ಎಪ್ಪತ್ತೈದರಲ್ಲಿ ಹಲವು ಕಡೆ ಲ್ಯಾಂಡ್ ಸ್ಲೈಡ್ ಆಗಿದೆ ವಾಹನಕ್ಕೆ.
ನೋಡಿ, ಅದು ಏನಾಗಿದೆ, ನಿನ್ನೆ ವಿಧಾನಸಭೆಯಲ್ಲೂ ಕೂಡ ನಮ್ಮ ಕೃಷಿ ಸಚಿವರು ಕೂಡ ಹೇಳಿದ್ರು, ಇದು ಸಾಯಿಲ್ ಇದು ನೈಂಟಿ ಡಿಗ್ರೀಸ್ ಅಲ್ಲಿ ಕಟ್ ಮಾಡಿದ್ದಾರೆ. ಅದು that is the major reason for this landslide ಅಂತಕ್ಕಂಥದ್ದು ಒಂದು ಊಹೆ ಮಾಡಿದ್ದಾರೆ. ಮತ್ತೆ ಆ ಒಂದು ಡಿಸೈನ್ ಮಾಡುವಂಥ ಕಾಲದಲ್ಲಿ ಸಂಬಂಧಪಟ್ಟಂತಹ ಏನು ತಾಂತ್ರಿಕ ಅಧಿಕಾರಿಗಳಿರ್ತಾರೆ, ಅದನ್ನು ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡಬೇಕಿತ್ತು ಅಂತಕ್ಕಂಥ ಭಾವನೆ ಈಗ ಎಲ್ಲರಲ್ಲೂ ಬಂದಿದೆ. ಅದೇನು ಲ್ಯಾಂಡ್ ಸ್ಲೈಡ್ ಆಗಿದೆ, ಏನೆಲ್ಲ ತೊಂದರೆಗಳಾಗಿದ್ದಾವೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಎಚ್ಚರ ವಹಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ಜಿಲ್ಲೆಯಲ್ಲಿ ಸಾಕಷ್ಟು ಮನೆಗಳು ಬಿದ್ದಿದೆ, ಜಾನುವಾರುಗಳು ಸತ್ತೋಗಿದೆ.
ಹೇಳಿದ್ನಲ್ಲ, ಈಗ ಹೋಗ್ತೀವಿ, ಅದ್ರ ಬಗ್ಗೆ ಮಾಹಿತಿ ತಗೊಳ್ತೇವೆ. ಇವತ್ತಿನ ಸಭೆಯಲ್ಲಿ ನಾವು ಹೆಚ್ಚು ಆದ್ಯತೆಯನ್ನು ಆ ಒಂದು ವಿಚಾರಗಳೆಲ್ಲ ಕೊಡ್ತೇವೆ.
ಸರ್, ಇನ್ನೊಂದು ಸರ್, ಡೆಂಗ್ಯೂ ನಮ್ದಿಲ್ಲಿ ಬಿಲೋ ಫಿಫ್ಟೀನ್ ಇಯರ್ಸ್ ಮಕ್ಕಳು ಐದು ಮಕ್ಕಳು ಡೆತ್ ಆಗಿದ್ದಾರೆ. ಅಂದ್ರೆ ಶಂಕಿತ ಡೆಂಗ್ಯೂ ಜ್ವರದಿಂದನೇ ಡೆತ್ ಆಗಿದೆ. ಮತ್ತೆ ಜೊ- ಜೊತೆಗೆ ಒಂದು ಟ್ವೆಂಟಿ ತ್ರೀ ಇಯರ್ಸ್ ಅವ್ರು ಇಬ್ಬರು ಡೆತ್ ಆಗಿದೆ.
ಈಗ ಡೆಂಗು ಇಂದನೇ ಆಗಿದೆ ಅಂತಕ್ಕಂಥದ್ದು ಫೈನಲ್ ರಿಪೋರ್ಟ್ ಬಂದ ಮೇಲೆ ಕನ್ಕ್ಲೂಷನ್ಗೆ ಬರ್ತಾರೆ. ಬೇರೆ ಬೇರೆ ಕಾರಣಗಳಿಗೂ ಕೂಡ ಸಾವುಗಳು ಸಂಭವಿಸ್ತವೆ. ಈಗ ಕೆಲವು ಸರಿ ನೀವು ಹೇಳಿದಂಗೆ ಸಣ್ಣ ಮಕ್ಕಳಲ್ಲಿ ಬಂದಿದೆ ಅಂತೀರಿ, ಅದು ರಿಪೋರ್ಟು ಎಫ್ ಎಸ್ ಎಲ್ದು ಎಲ್ಲ ಬಂದಾದ ಮೇಲೆ ಅದ್ರ ಬಗ್ಗೆ ಖಚಿತವಾಗಿ ಯಾವ ಕಾರಣದಿಂದ ಅವರು ಮೃತಪಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ಬಹುದು. ಮತ್ತೆ ಬೇರೆ ಬೇರೆ ಈ ಏಜ್ ಆಗಿರ್ತಕ್ಕಂಥವ್ರು ಸಾವಪ್ಪಿರ್ತಾರೆ, ಅವ್ರಿಗೂ ಫೀವರ್ ಬಂದಿರ್ತದೆ. ಆಗ ಏಜ್ ರಿಲೇಟೆಡ್ ಡೆತ್ಸ್ನು ಕೂಡ ಆಗ್ತವೆ, ಡೆಂಗೂಯಿಂದನೂ ಆಗ್ತವೆ. ಅದಕ್ಕೆ ನಿಖರವಾದಂಥ ಕಾರಣ ತಿಳಿಬೇಕು ಅಂದರೆ ಅದು ಅಂತಿಮ.